ಸರ್ ನಮಸ್ಕಾರ.
ಹಾಂ ನಮಸ್ಕಾರ.
ಹಿರೇಬಿದ್ರಿ ಹಿರೇಬಿದ್ರಿ ಗ್ರಾಮದವರು ಕೃಷಿಕರಾಗಿ ಮತ್ತು ಊರ ಹಿರಿಯರ ಜೊತೆ ಸಹಕರಿಸ್ಕೊಂಡು ಊರ ಹಿರೇತನ ಮತ್ತು ಆಗು ಹೋಗುಗಳನ್ನೆಲ್ಲ ಮಾಡ್ಕೊತ ಇವತ್ತು ಕೃಷಿಕರ ಮತ ಚಲಾಯಿತ ಒಬ್ಬ ಪ್ರತಿನಿಧಿಯಾಗಿದ್ದೀರಾ. ಅದ್ರ ಬಗ್ಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಮೊದಲಿಗೆ ನಾನು ಹಿರೇಬಿದರಿ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಸೇವೆ ಸಲ್ಲಿಸಿದ್ದೇನೆ ಮತ್ತು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಸನ್ಮಾನ್ಯ ಸಭಾಧ್ಯಕ್ಷರಾಗಿರ್ತಕ್ಕಂಥ ಕೆ ಬಿ ಕೋಳಿವಾಡ ಸಾಹೇಬರ ಮಾರ್ಗದರ್ಶಕರಾಗಿ ಮಾರ್ಗದರ್ಶನದಲ್ಲಿ ನಾವು ಪಕ್ಷವನ್ನು ಮುನ್ನಡೆಸುತ್ತಾ ಜನಸೇವೆಯನ್ನು ಮಾಡ್ತಾ ಬಂದಿದ್ದೇನೆ ರೀ.
ಹಾಂ ಹ್ಞೂ ಹ್ಞೂ ಹಾಂ.
ನಂತರ ನನ್ನ ಕರೂರು ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಸುರೇಶ್ ಬಿರಾಳ್ ಅವರನ್ನೇ ನೀವು ನಿಲ್ಲಿಸ್ಬೇಕಂತೇಳಿ ಸಾಹೇಬ್ರ ಹತ್ರ ಒತ್ತಡ ತಂದರು. ನಮ್ಮ ಎಲ್ಲ ಕಾಂಗ್ರೆಸ್ ಸುಮಾರು ಹದಿಮೂರು ಹಳ್ಳಿ ಮುಖಂಡರು. ಅದರಂತೆ ಸಾಹೇಬರು ನನ್ನ ಮೇಲೆ ವಿಶ್ವಾಸ ಇಟ್ಟು ಒಂದು ಗೆಲ್ಲುವ ಅಭ್ಯರ್ಥಿ ಅಂತೇಳಿ ನನ್ನನ್ನು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಕರೂರು ಕ್ಷೇತ್ರಕ್ಕೆ ಕಣಕ್ಕಿಳಿಸಿದರು. ಆ ಕಣಕ್ಕಿಳಿಸಿದ ದಿನದಿಂದ ಎಲ್ಲ ರೈತ ಮತದಾರರ ಬಂದು ರೈತ ಮತದಾರರ ಅನಿಸಿಕೆಗಳು ಸುರೇಶ್ ಬಿರಾಳ್ ಅವರು ಕರೂರು ಕ್ಷೇತ್ರ ಬಿ ಜೆ ಪಿ ಭದ್ರಕೋಟೆ ಆದರೂ ಕೂಡ ಇಲ್ಲಿ ಸುರೇಶ್ ಬಿರಾಳ್ ಅವರಿಗೆ ಟಿಕೆಟ್ ಕೊಟ್ಟಿದ್ದರಿಂದ ಸಾಹೇಬ್ರು ಒಳ್ಳೆಯ ನಿರ್ಧಾರ ತಗೊಂಡಿದ್ದಾರೆ. ಸುರೇಶ್ ಬಿರಾಳ್ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಜಯಗಳಿಸ್ತತೆ ಅಂತೇಳಿ ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಾನೆ ಇದ್ದರು. ಅದರಂತೆ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರುಗಳು ಭಾಳ ಶ್ರಮವಹಿಸಿ ಎಲ್ಲ ಮತದಾರರ ಒಂದು ಅನಿಸಿಕೆಗಳನ್ನು ಕ್ರೋಢೀಕರಿಸಿ ನನ್ನನ್ನು ಮನೆ ಮನೆಗೆ ಕರ್ಕೊಂಡು ಭೇಟಿ ಮಾಡಿಸಿ ಮತವನ್ನು ಕೇಳಿ, ಅದೇ ಥರನಾಗಿ ಮತದಾನದ ದಿನದಂದು ಪ್ರತಿಯೊಬ್ಬರು ಪರಸ್ಥಳದಲ್ಲಿರ್ತಕ್ಕಂಥ ಮತದಾರರನ್ನು ಮತ್ತು ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಮತದಾರರನ್ನು ಕರೆದುಕೊಂಡು ಬಂದು ನನ್ನ ಗುರುತಾದ ಆಕಳಿಗೆ ಹಾಕ್ಸಿದ್ದಾರೆ. ಅವರೆಲ್ಲ ಮುಖಂಡರುಗಳಿಗೆ ಮತ್ತು ನನಗೆ ಮತ ನೀಡಿದ ಮತ್ತು ನೀಡದೇ ಇರತಕ್ಕಂಥ ಎಲ್ಲ ರೈತ ಬಾಂಧವರಿಗೆ ನಾನು ಕರೂರು ಕ್ಷೇತ್ರದ ಎಲ್ಲ ಮತದಾರ ರೈತ ಮತದಾರರಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ನನ್ನನ್ನು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಘೋಷಿಸಿ ನನ್ನ ಆಯ್ಕೆಗೆ ತುಂಬ ಅವರೂ ಕೂಡ ಪ್ರಚಾರ ಮಾಡಿ, ಪ್ರಕಾಶ್ ಕೋಳಿವಾಡ್ರವರು ಯುವ ಮುಖಂಡರು ಕೂಡ ಪ್ರಚಾರ ಮಾಡಿ, ಸಾಹೇಬರು ಕೂಡ ಪ್ರಚಾರದ ಒಂದು ಅವರಿಗೆ ತೊಂದರೆ ಇದ್ದರೂ ಕೂಡ ಫೋನ್ ಮುಖಾಂತರ ಮತ್ತು ಬೇರೆ ಬೇರೆ ಮಾರ್ಗಗಳ ಮುಖಾಂತರ ನನ್ನ ಪರವಾಗಿ ಕೆಲಸ ಮಾಡಿ ನನ್ನನ್ನು ಜಯಶೀಲರಾಗಿ ಮಾಡಿದ್ದಾರೆ. ಅವರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಇನ್ನೊಂದು ವಿಷಯ ಕೇಳ್ಪಟ್ವಿ ಸರ್ ನಾವು ನಿಮ್ಮ ಬಗ್ಗೆ.
ಹ್ಞೂ
ನಾವು ಇಲ್ಲಿ ಪಕ್ಷಪಾತ ಮಾಡೋ ಹಾಗಿಲ್ಲ, ಹಳ್ಳಿಯಲ್ಲಿ ನಾವು ಅಣ್ಣ ತಮ್ಮ ಜಾತಿ ಯಾವುದು ನಾವು ಮಾಡೋ ಹಾಗಿಲ್ಲ.
ಹ್ಞೂ
ನಿಮ್ಮ ಒಂದು ಸಹಕಾರ ಎಲ್ಲ ಜನಾಂಗದವರ ಜೊತೆ ಸಹಕಾರ ಬಾಂಧವ್ಯ ಚೆನ್ನಾಗಿರೋದ್ರಿಂದ ಬಹುಮತದಿಂದ ಆಯ್ಕೆ ಆದರು ಅನ್ನೋದೊಂದು ಕೇಳ್ಪಟ್ವಿ ನಾವು.
ಹ್ಞೂ
ಇದಕ್ಕೆ ನೀವೇನು ಹೇಳ್ತೀರಾ?
ಹೌದ್ರಿ, ನಾವು ರಾಜಕೀಯ ಜೀವನದಲ್ಲಿ ನಾನು ಯಾವತ್ತೂ ಜಾತಿಯನ್ನು ಮಾಡಿಲ್ಲ. ಬೇರೆ ಎಲ್ಲ ಹಿಂದುಳಿದ ವರ್ಗದವರನ್ನು ಮತ್ತು ಮುಂದುವರೆದಲ್ಲಿರ್ತಕ್ಕಂಥ ಜನರ ವಿಶ್ವಾಸವನ್ನು, ಅವರು ಏನೇ ಕಷ್ಟಗಳು ಬಂದಾಗ ನಾನು ಭಾಗವಹಿಸಿದ್ದೇನೆ ರೀ. ನನ್ನ ಕೈಲಾದಷ್ಟು ಸಹಾಯವನ್ನು ಕೂಡ ನಾನು ಮಾಡಿದ್ದೇನೆ ರೀ. ಆದ ಕಾರಣ ಎಲ್ಲ ನಾನು ವಿಶೇಷವಾಗಿ ನನ್ನ ಐರಣಿ ಮತ್ತು ಹಿರೇಬಿದ್ರಿ ಗ್ರಾಮದ ರೈತ ಬಾಂಧವರಿಗೆ ನಾನು ಭಾಳ ಚಿರಪರಿಚಿತನಿದ್ದೆ ಮತ್ತು ಅಲ್ಲಿ ಒಡನಾಟದಿಂದ ನಾನು ಭಾಳಷ್ಟು ಕೆಲಸಗಳನ್ನು ಮಾಡಿದ್ದೆ. ಅಲ್ಲೇ ನನಗೆ ಸರಿಸುಮಾರು ಆರುನೂರ ಎಂಬತ್ತ್ಮೂರು ಮತಗಳ ಎರಡೂ ಗ್ರಾಮದಿಂದ ಸಿಕ್ಕರು. ಇನ್ನು ಉಳಿದಂತೆ ಈ ಕೆಲವೊಂದು ಗ್ರಾಮಗಳು ಬಿ ಜೆ ಪಿಯ ಗ್ರಾಮಗಳಂತಿದ್ರು, ಆದ್ರೂ ಕೂಡ ಅಲ್ಲಿಯೇ ಮತದಾರರು ಕೂಡ ನಮ್ಮ ಪಕ್ಷದ ಮೇಲೆ ಮತ್ತು ನನ್ನ ಮೇಲೆ ವಿಶ್ವಾಸ ಬಿಟ್ಟು ಎಲ್ಲ ಗ್ರಾಮದಲ್ಲಿಯೂ ಕೂಡ ಹೆಚ್ಚಿನ ಮತಗಳನ್ನು ಕಾಂಗ್ರೆಸ್ಗೆ ಕೊಟ್ಟಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಈಗ ಮುಂದಿನ ನಿಮ್ಮ ನಿಲುವು?
ಈಗ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ರಾಣೆಬೆನ್ನೂರಲ್ಲಿ ನಾನು ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸಲು ನನ್ನ ಎಲ್ಲ ಸದಸ್ಯರು ಉಪಾಧ್ಯಕ್ಷನಾಗಲಿಕ್ಕೆ ಅರ್ಹ ಅಂತೇಳಿ ನಾನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆಲ್ಲ ಎಲ್ಲ ಸದಸ್ಯರಿಗೂ ಕೂಡ ಧನ್ಯವಾದಗಳು. ಅಧ್ಯಕ್ಷರಾಗಿ ಮಂಜುನಗೌಡ ಪಾಟೀಲ್, ತುಮ್ಮಿನಕಟ್ಟಿ ಕ್ಷೇತ್ರದ ಮಂಜುನಗೌಡ ಪಾಟೀಲರು ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರ ಒಂದು ಹಿರಿಯರು, ಭಾಳ ಹಿರಿಯರು ಅವರು ಮತ್ತು ಎಕ್ಸ್ಪೀರಿಯನ್ಸ್ ಒಬ್ಬ ಮುಖಂಡರು. ಅವರು ಅಧ್ಯಕ್ಷರಾಗಿದ್ದರಿಂದ ನಮ್ಮ ಎ ಪಿ ಎಂ ಸಿಯಲ್ಲಿ ಅನೇಕ ಕೆಲಸ ಕಾರ್ಯಗಳು, ರೈತ ಪರವಾದ ಕೆಲಸ ಕಾರ್ಯಗಳು, ನಾವು ಈಗಾಗಲೇ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು ನಾವು ರೈತ ಪರವಾದ ಕೆಲಸಗಳನ್ನು ಮಾಡಬೇಕು. ಬರೀ ಬಂಡವಾಳಶಾಹಿಗಳಿಗೆ, ದಲ್ಲಾಳರಿಗೆ ಅವ್ರಿಗೆ ಅನುಕೂಲವಾಗ್ತಕ್ಕಂಥ ಯೋಜನೆಗಳನ್ನು ಬಿಟ್ಟು ರೈತರಿಗೆ ಮುಟ್ಟುವಂಥ ಕೆಲಸಗಳನ್ನು ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿದರು. ಅದರಂತೆ ನಮ್ಮ ಕೋಳಿವಾಡ ಸಾಹೇಬ್ರ ಹತ್ರ ಎಲ್ಲ ಚರ್ಚೆ ಮಾಡಿ ಮತ್ತು ಅನುದಾನಗಳನ್ನು ಮೇಲ್ಮಟ್ಟದಲ್ಲಿ ಮೇಲ್ಮಟ್ಟದಲ್ಲಿ ಓಡಾಡಿ ಪ್ರಯತ್ನ ಮಾಡಿ ಸಾಹೇಬ್ರ ಜೊತೆಗೂಡಿ ಒಳ್ಳೆಯ ಕೆಲಸಗಳನ್ನು ರೈತರಿಗೆ ಕೊಡಬೇಕಂತ ನಾವು ಇಚ್ಛೆ ಪಟ್ಟಿದ್ದೇವೆ.
ನಮಸ್ಕಾರ.
ನಮಸ್ಕಾರ.